Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತು ಟೆಂಪಲ್ಗೆ ಹೋಗ್ತಾ ಇದ್ದೀವಿ, ಮೆಳೆಯಮ್ಮ ಟೆಂಪಲ್ ಅಂತ ಹೇಳ್ಬಿಟ್ಟು. ಯಾವಾಗಲೂ ಹೋಗ್ತಾ ಇರ್ತೀವಿ ಆ ದೇವಸ್ಥಾನಕ್ಕೆ. ಆಲ್ಮೋಸ್ಟ್ ಒನ್ ಇಯರ್ ಆಗ್ತಾ ಬಂತು ಹೋಗಿ ಅಂತ ಹೇಳ್ಬಿಟ್ಟು ಇವತ್ತು ಹೊರಟಿದ್ದೀವಿ ಎಲ್ಲರೂ. ಫುಲ್ ಫ್ಯಾಮಿಲಿ ಹೊರಟಿದ್ದೀವಿ, ನಾಲ್ಕು ಜನ. ನಮ್ಮ ಮಾವ ಆಲ್ರೆಡಿ ಹೋಗಿದ್ದಾರೆ, ಇವಾಗ ನಮ್ಮ ಅತ್ತೆ, ನಮ್ಮ ಮನೆಯವರು, ನಾನು ಮೂರು ಜನ ಹೊರಟಿದ್ದೀವಿ. ಸೊ ಸ್ವಲ್ಪ ವಾಯ್ಸ್ ಚೇಂಜ್ ಇದೆ, ಯಾಕಂದರೆ ಜ್ವರ ಇತ್ತು ನಿನ್ನೆಯಿಂದ. ಸೊ ಹಂಗಾಗಿ ಫೇಸ್ ಕೂಡ ಡಲ್ ಆಗಿದೆ, ವಾಯ್ಸ್ ಕೂಡ ಚೇಂಜ್ ಆಗಿದೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಕೇಳಿಸಿಲ್ಲ ಅಂತಂದರೆ. ಸೊ ದೇವಸ್ಥಾನಕ್ಕೆ ಅಲ್ವಾ ಅಂತ ಹೇಳ್ಬಿಟ್ಟು ಎದ್ದು ರೆಡಿಯಾಗಿ ಹೋಗ್ತಾ ಇದ್ದೀನಿ. ಇಲ್ಲ ಅಂದಿದ್ರೆ ಸುಮ್ಮನೆ ಮಲ್ಕೊಂಬಿಡ್ತಿದ್ದೆ, ಆಗ್ತಿರ್ಲಿಲ್ಲ. ಟ್ಯಾಬ್ಲೆಟ್ ತೊಗೊಂಡು ಹೊರಟಿದ್ದೀವಿ ಇವಾಗ. ಸೊ ಬಂದರು ನಮ್ಮ ಮನೆಯವರು ಮತ್ತು ಅತ್ತೆ. ಇವಾಗ ಹೊರಡ್ತೀವಿ, ಹೋಗ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಸೊ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬಂದರು ನಮ್ಮ ಮನೆಯವರು.
ಹಾಯ್.
ಇವಾಗ ಮಾಡಿ.
ಹಾಯ್.
ಜ್ವರ ಬಂದ್ರೂ ನನ್ನನ್ನು ಎಬ್ಸ್ಕೊಂಡು ರೆಡಿ ಮಾಡಿಸ್ಕೊಂಡು ದೇವಸ್ಥಾನ ಕರ್ಕೊಂಡು ಹೋಗ್ತಿದ್ದಾರೆ ಗೈಸ್. ದೇವಸ್ಥಾನಕ್ಕೆ ಅಲ್ವಾ ಅಂತ ಬರ್ತಾ ಇದ್ದೀನಿ ಅಷ್ಟೇ, ಬೇರೆ ಎಲ್ಲಾರಾಗಿದ್ರೆ ಬರ್ತಿರ್ಲಿಲ್ಲ, ಮಲ್ಕೊಂಡ್ಬಿಡ್ತಿದ್ದೆ. ಸೊ ಬನ್ನಿ ಇವಾಗ ಹೋಗ್ತಾ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಇಲ್ಲಿ ನಮ್ಮ ಅತ್ತೆ ಬಂದರು. ಫೇಸ್ ನೋಡಿದ್ರೆ ಗೊತ್ತಾಗುತ್ತೆ ಜ್ವರ ಬಂದೈತೆ ಅಂತ. ಹಾಯ್ ಮಾಡಿ. ಸೊ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಏನಕ್ಕೆ ಹೋಗಿದ್ದೆ? ಹಿಡ್ಕೊ.
ಹ್ಞೂ ಹಲೋ, ಇಲ್ಲಿ ದೇವಸ್ಥಾನದಲ್ಲಿ ಕಣ. ಹುಡುಗರು ಇದ್ದಾರೆ, ಹುಡುಗರು. Y Y Y. ಆಯ್ತು ಆಯ್ತು.
ಚೆನ್ನಾಗಿ ಮಾಡೋರು ಇವಾಗ ಕಲ್ಲೆಲ್ಲ ಹಾಕಿ.
ಹ್ಞೂ ಇದು ಚೆನ್ನಾಗಿ
ಹ್ಞೂ
ಚೆನ್ನಾಗಿ ಕಟ್ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ. ಅದೇ ನಂಗೆ. ಚಾಮುಂಡೇಶ್ವರಿ, ಆದಿಶಕ್ತಿ, ಬೆಳೆಯಮ್ಮ. ಮುಂದ
ಸಖತ್ ಬಿಸಿಲು ಇವತ್ತು. ಹ್ಮ್.
ನೇ.
ನಾನು ಇನ್ನು ಹೋಗಿ ಕುಂತ್ಕೊಂಡು ಕೇಳೋದು ಇಲ್ಲ ಮಕ್ಕಳಿಗೆ ಅಲ್ಲಿ ಸಮಾಧಾನ ಆಗ್ಲಿಲ್ಲ, ತಿರ್ಗ ಬಂತು.
ಹ್ಮ್ ಇವಾಗ ಒಳಗಡೆ ಫೋಟೋ ತೆಗಿಯಂಗಿಲ್ಲ.
ಹ್ಮ್ ಅಷ್ಟಕ್ಕೆ ಕಲಾಗಿದೆ ಒಯ್ಯ ಬಿತ್ತು.
ಹ್ಮ್ ಅದೇ ಐದು ಕೆ ಜಿ ಕೇಕ್ ಹೇಳಿದ್ರಲ್ಲ ಅವರು.
ಹೌದಾ? ಸೀರೆ ಮೊಬೈಲ್ ಒಂಥರ ಕಲರ್ ಕಾಣ್ತಿದ್ವು, ಅದು ಆ ಕಲರ್ ಇರ್ಬೇಕು, ಸಖತ್ ಕಾಣುತ್ತೆ.
ಹ್ಮ್ ಚೆನ್ನಾಗಿ ಇದು ಒಂಥರ ಡಲ್ ಕಾಣ್ತೈತಿ.
ಹ್ಮ್ ಕಾಣುತ್ತೆ ಎಷ್ಟೊಂದು ಹದಿನೈದು ವರ್ಷ
ಇದಾ
ಯಾರು?
ಕೇಕ್ ತರತ್ತಿದ್ದಾಗ ಫೋನ್ ಮಾಡಿ ಕೇಕ್.
ಹಾ.
ಐದು ಕೆ ಜಿ ಕೇಕ್.
ಇಲ್ವಾ?
ಹಾಂ ಹಾಂ, ಆ ಕಲರ್ ಇರಲಿಲ್ಲ.
ಇದು ಯಾವ ಕಲರ್ ಬರುತ್ತೆ ಇದು? ನಾನು ಇಲ್ಲೇ ಅದು ಹೋಟ್ಲು ಓಪನಿಗೆ ಕೊಟ್ಟಿದ್ದೀನಲ್ಲ, ಅದೇ ಕಲರ್ ಬರುತ್ತೆ ಇದು.
ಸಾಫ್ಟ್ ಸಿಲ್ಕ್ ಕಣೆ, ರೇರ್ ಕಲರ್ ಕಾಂಬಿನೇಷನ್, ನನಗೆ ಇಷ್ಟ ಆಯಿತು. ಚೆನ್ನಾಗಿದೆಯಾ?
ನನಗೇನು ಇದು ಇಷ್ಟ ಆಗಲಿಲ್ಲ.
ನನಗಿಷ್ಟ ಆಯಿತು ಇದು. ಅಮ್ಮ ಲಾಸ್ಟಿಗೆ ಬರ್ಬೇಕಾದ್ರೆ ಬಿಲ್ಲೆಲ್ಲ ಮಾಡಿಸಿ ಆಗಿತ್ತು, ಅವಾಗ ಸೈಡಲ್ಲಿ ನೋಡಿದೆ, ಅವಾಗ ಇಷ್ಟ ಆಯಿತು ಅಂದ್ಲು, ಅದಕ್ಕೆ ತೊಗೊಂಡೆ.
ಇದೇನು ಎರಡು ಐತೆ ಸೆರ್ಗ.
ಯೆಲ್ಲೋ ಕಲರ್ದು ಸೆರಗು ಮತ್ತು ಬ್ಲೌಸ್ ಬರುತ್ತೆ. ಇದು ಚೆನ್ನಾಗಿದೆ.
ಅದು ಎಷ್ಟೊಂದು ದಿನದಿಂದ ಅನ್ಕೊಂಡು ನಾವು ನೋಡಿ
ಹ್ಞೂ
ತಗೋಬೇಕು. Tissue silk.
ಹಾಂ, ಟಿಶ್ಯೂ ಸಿಲ್ಕ್
ಹ್ಞೂ ಹ್ಞೂ
ಇದು ಕಣಪ್ಪಾಜಿ, ಲಾಸ್ಟಿಗೆ ಅಮ್ಮ ನೋಡಿ ತೊಗೊಂಡಿದ್ದು.
ಯಾಕೆ ಅಪ್ಪಾಜಿ ಬಂದಿರ್ಲಿಲ್ವಾ?
ಇದನ್ನು ನೋಡಲಿಲ್ಲ ಅಪ್ಪಾಜಿ.
ಟೆಂಪಲ್ಗೆ ಹೋಗಿ ಬಂದು ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಹಾಸನ್ಗೆ ಹೋಗಿದ್ದೆ ಸ್ಯಾರಿ ತರೋಣ ಅಂತ ಹೇಳ್ಬಿಟ್ಟು. ಯಾವ್ಯಾವ ಸ್ಯಾರಿ ತೊಗೊಂಬಂದಿದ್ದೀನಿ ಅಂತ ಹೇಳ್ಬಿಟ್ಟು ತೋರಿಸೋಣ ಅಂತ ಹೇಳಿ ವೀಡಿಯೋನ ಮಾಡ್ತಾಯಿದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ರತ್ನಮ್ ಸಿಲ್ಕ್ಸ್ ಅವ್ರದ್ದು ಪೇಜ್ನ ಫಾಲೋ ಮಾಡ್ತಿದ್ದೆ, ಹಾಸನಲ್ಲಿ ಇದೆಯಲ್ಲ. ಸೊ ಫಸ್ಟ್ ಟೈಮ್ ಹೋಗಿದ್ದು ನಾನು. ಚೆನ್ನಾಗಿ ವೀಡಿಯೋನೆಲ್ಲ ಶೇರ್ ಮಾಡ್ತಿದ್ರು ಸ್ಯಾರೀಸ್ದು ಅದೆಲ್ಲ ಕಲೆಕ್ಷನ್ಸ್ದೆಲ್ಲ. ಸೊ ಹೋಗೋಣ, ಟ್ರೈ ಮಾಡೋಣ ಒಂದ್ಸಲ ಹೇಗಿರುತ್ತೆ ಕಲೆಕ್ಷನ್ಸ್ ನೋಡ್ಕೊಂಬರೋಣ, ಇಷ್ಟ ಆದರೆ ತೊಗೊಳ್ಳೋಣ ಅಂತ ಹೋಗಿದ್ದೆ. ಬಟ್ ಅವ್ರು ತೋರಿಸೋ ರೀತಿ ರಿಯಲ್ಲಾಗಿ ಇರಲ್ಲ ಅಂತ ಅನಿಸ್ತು ನನಗೆ. ಬೇರೆಯವ್ರಿಗೆ ಹೆಂಗೋ ಏನೋ ಗೊತ್ತಿಲ್ಲ, ಬಟ್ ಕಡಿಮೆ ಪ್ರೈಸಲ್ಲಿ ಅವ್ರೇನು ತೋರಿಸ್ತಾರೆ ಅದಷ್ಟು ಕ್ವಾಲಿಟಿ ಅಷ್ಟೊಂದೇನು ಚೆನ್ನಾಗಿರಲ್ಲ. ಎದುರುಗಡೆ ನೋಡಿದ್ರೇ ಗೊತ್ತಾಗೋದಲ್ವ ಕ್ವಾಲಿಟಿ ಅಂತ ಹೇಳ್ಬಿಟ್ಟು. ಆನ್ಲೈನಲ್ಲೆಲ್ಲ ಪರ್ಚೇಸ್ ಮಾಡೋರು ಒಂದು ಸಜೆಷನ್ ಕೊಡ್ತೀನಿ ನಿಮಗೆ, ಡೈರೆಕ್ಟಾಗಿ ಶಾಪ್ಗೆ ವಿಸಿಟ್ ಮಾಡಿ ನಿಮಗೆ ಇಷ್ಟ ಆದರೆ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ ಅನಿಸಿದ್ರೆ ಮಾತ್ರ ತೊಗೊಳ್ಳಿ ಅಂತ ಹೇಳ್ತೀನಿ. ನಾನು ಒಂದೂವರೆ ಎರಡು ಸಾವಿರದೆಲ್ಲ ಅವರು ಡಿಸ್ಪ್ಲೇ ಮಾಡ್ತಿದ್ರಲ್ವ ಅವರ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ, ಸೊ ಆ ರೇಂಜಲ್ಲಿ ತರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ನಾಲ್ಕು ಸ್ಯಾರಿ ಬೇಕಾಗಿತ್ತು. ಸೊ ನಮ್ಮ ಅಕ್ಕ ಮನೆ ಗೃಹ ಪ್ರವೇಶ ಇತ್ತು, ಹಾಗಾಗಿ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೊಸದು ತರ ತರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಬಟ್ ನಾನು ನೋಡಿದ ರೇಂಜಲ್ಲಿ ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ, ಕ್ವಾಲಿಟಿನೂ ಇಷ್ಟ ಆಗಲಿಲ್ಲ, ಕಲೆಕ್ಷನ್ಸ್ ಕೂಡ ನಾ ಇಲ್ಲಿ ತೋರಿಸೋ ಅಷ್ಟೇನು ತುಂಬಾ ಇರಲಿಲ್ಲ. ಸೊ ಹೈ ರೇಂಜಲ್ಲೇ ಸ್ವಲ್ಪ ಓಕೆ ಅನ್ನಿಸ್ತು, ಹಾಗಾಗಿ ತೊಗೊಂಬಂದ್ವಿ, ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಹೆಂಗೋ ಹೋಗಿದ್ದೀವಿ, ಹಾಗೆ ಬರೋದು ಬೇಡ ಅಂತ ಹೇಳ್ಬಿಟ್ಟು. ಇವಾಗ ನಾನು ಏನು ತೋರಿಸ್ತಿದ್ದೀನಿ ಅಷ್ಟು ಸ್ಯಾರೀಸ್ನ ತೊಗೊಂಡಿದ್ದು ನನಗೆ, ಅಮ್ಮಂಗೆ ಮತ್ತು ಪೂಜಂಗೆ ಅಂತ ತೊಗೊಂಡಿದ್ದು. ಗೃಹ ಪ್ರವೇಶಕ್ಕೆ ಅಂತಲೇ ಹೇಳ್ಬಿಟ್ಟು ತೊಗೊಂಡು ಸ್ಟಿಚ್ ಮಾಡಿಸ್ಕೊಂಡು ಹಾಕ್ಕೊಂಡಿದ್ದು. ಸೊ ಆ್ಯಕ್ಚುಲಿ ಇದು ಗೃಹ ಪ್ರವೇಶ ಆದಮೇಲೆ ವ್ಲಾಗ್ನ ನಾನು ಎಡಿಟ್ ಮಾಡಿ ಹಾಕ್ತಾ ಇರೋದು. ಗೃಹ ಪ್ರವೇಶದ ದಿನದ್ದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಳೋದಕ್ಕೆ ಆಯಿತು, ಅದು ನೆಕ್ಸ್ಟ್ ವೀಡಿಯೋ ಅದೇ ಬರುತ್ತೆ, ನೋಡ್ಬೋದು ಅದರಲ್ಲಿ ನೀವು. ಸೊ ಇವಾಗ ಏನು ತೋರಿಸ್ತಿದ್ದೀನಿ ಅಷ್ಟು ಸ್ಯಾರೀಸ್ನ ತೊಗೊಂಡು ಬಂದಿದ್ದೀವಿ. ಯಾರ್ಯಾರು ಯಾವ್ಯಾವ ಸ್ಯಾರಿ ಹಾಕ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವ್ಲಾಗಲ್ಲಿ ನೋಡ್ಬೋದು ನೀವು. ಸೊ ಸ್ಯಾರೀಸ್ ಇಷ್ಟ ಆದರೆ ನೀವು ಕೂಡ ವಿಸಿಟ್ ಮಾಡಿ ತೊಗೊಳ್ಳಿ ಅಂತ ಹೇಳ್ತೀನಿ.
ಬಟ್ ಏನಂದರೆ ಅವ್ರು ತೋರಿಸೋ ಇನ್ಸ್ಟಾಗ್ರಾಮ್ ಪೇಜಲ್ಲಿ ತೋರಿಸೋ ಅಂಥ ಸ್ಯಾರೀಸ್ ಎಲ್ಲನೂ ಅಷ್ಟೊಂದು ಕ್ವಾಲಿಟಿ ಚೆನ್ನಾಗಿರಲ್ಲ ಕಡಿಮೆ ಪ್ರೈಸ್ದು, ಅದೊಂದು ಹೇಳ್ತೀನಿ. ಅದಾದಮೇಲೆ ಅವತ್ತಿನ ದಿನವೇ ಗಿಫ್ಟ್ ತೊಗೊಳ್ಳೋಣ ಅಕ್ಕಂಗೆ ಅಂತ ಹೇಳ್ಬಿಟ್ಟು, ಗೃಹ ಪ್ರವೇಶಕ್ಕೆ ಅಂತ ಹೇಳ್ಬಿಟ್ಟು ಹೋದ್ವಿ. ಇಲ್ಲೇ ನಿಯರ್ ತಿಪಟೂರಲ್ಲಿರೋ ಶಾಪ್ಗೆ ಹೋಗಿ ತೊಗೊಂಡು ಬಂದ್ವಿ. ಏನು ಗಿಫ್ಟ್ ತೊಗೊಂಡೆ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಫೈನಲ್ ಆಗಿ ತೋರಿಸ್ತೀನಿ ನಾನು ನಿಮಗೆ. ಗಣೇಶ, ಕಾಮಾಕ್ಷಿ ದೀಪ, ಆಮೇಲೆ ಏನಂತಾರೆ ಪಂಚಾರ್ತಿ, ಇದೆಲ್ಲ ನೋಡ್ತಾ ಇದ್ವಿ. ಯಾವ್ದು ತೊಗೊಳ್ಳೋದು ಅಂತೇಳಿ ಕನ್ಫ್ಯೂಷನ್ ಆಯಿತು ಲಾಸ್ಟಲ್ಲಿ. ನನಗಿದು ಇಷ್ಟ ಆಗಿತ್ತು ಕಾಮಾಕ್ಷಿ ದೀಪ. ಆ್ಯಂಡ್ ಅದರಲ್ಲಿ ಸೈಡಲ್ಲಿ ಏನು ಬೆಸ ಸಂಖ್ಯೆ ಬರೋ ಅಂಥದ್ದೇನೋ ತೊಗೋಬೇಕು ಅಂತ ಹೇಳ್ತಾರೆ, ಬಟ್ ಅಲ್ಲಿ ನನಗೆ ಸಿಗಲಿಲ್ಲ. ಅದು ಸರಿ ಸಂಖ್ಯೆ ಬಂತು, ಅದು ಕೊಡಬಾರ್ದು, ಅದು ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನನಗೇನೋ ತುಂಬಾ ಇಷ್ಟ ಆಗಿತ್ತು, ಅದು ಕೊಡಬೇಕು ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೆ ಯಾವ್ದು ತೊಗೊಳ್ಳೋದು ಅಂತ ಹೇಳಿ. ಫೈನಲಾಗಿ ಯಾವುದೋ ಒಂದು ಇಷ್ಟ ಆಗಿದ್ದು ತೊಗೊಂಡು ಬಂದೆ. ಲಾಸ್ಟಲ್ಲಿ ತೋರಿಸ್ತೀನಿ ಯಾವ್ದು ತೊಗೊಂಡೆ ಅಂತ ಹೇಳಿ. ಇದೆರಡು ಫೈನಲಾಗಿ ಎತ್ತಿಟ್ಕೊಂಡಿದ್ದೆ, ಪಂಚಾರ್ತಿ ಮತ್ತು ಕಾಮಾಕ್ಷಿ ದೀಪನ. ಸೊ ಇದು ಎರಡರಲ್ಲಿ ನಾನು ತೊಗೊಂಡಿದ್ದು ಪಂಚಾರ್ತಿನ ತೊಗೊಂಡೆ. ಕಾಮಾಕ್ಷಿ ದೀಪ ಅದು ಬೆಸ ಸಂಖ್ಯೆದು ಸಿಗಲಿಲ್ಲ, ಹಾಗಾಗಿ ಅದು ಕೊಡಬಾರ್ದು ಅಂತ ಹೇಳ್ತಾರೆ, ಅವ್ರಿಗೆ ಒಳ್ಳೇದಾಗಲ್ಲ ಅಂತ ಹೇಳಿ. ಹಾಗಾಗಿ ಪಂಚಾರ್ತಿನೇ ತೊಗೊಂಡು ಫೈನಲಿ ಗಿಫ್ಟ್ನ ಪ್ಯಾಕ್ ಮಾಡಿಸ್ಕೊಂಡು ಬಂದೆ. ಸೊ ಗೈಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟ್ ಗೃಹ ಪ್ರವೇಶ ವ್ಲಾಗೇ ಬರುತ್ತೆ, ಸೊ ನೋಡ್ಬೋದು ನೀವು. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, lots of love.